ಡ್ರೋನ್ ಪ್ರತಾಪ್ ಅವರ ಒಂದು ಆಟ ಮಸ್ತಾಗಿದೆ, ಚೆನ್ನಾಗಿದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿದ್ದಾರೆ Vijay raaghu ಅವರ ಮಗ ಶೌರ್ಯ. ಸೊ ನಿನ್ನೆ ಒಂದು ಪೇರೆಂಟ್ಸ್ ಎಲ್ಲರೂ ಕೂಡ ಬಂದಿದ್ರಲ್ಲ, ಬಹಳಷ್ಟು ಚೆನ್ನಾಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಇಡೀ ಕರ್ನಾಟಕ ನೋಡಿದೆ, ಕೊಂಡಾಡಿದೆ. ತುಂಬಾ ಚೆನ್ನಾಗಿ ಅದ್ಭುತವಾದಂಥ ಸ್ವೀಟ್ ಮೆಮೊರೀಸ್ ಜೊತೆಗೆ ಎಲ್ಲ ಒಂದು ಭಾವುಕರು ಕೂಡ ಆಗಿದ್ದಾರೆ. ಅಷ್ಟು ಚೆನ್ನಾಗಿಯೂ ಕೂಡ ಬಂತು. ಸೊ ಮೊದಲೇ ಹೇಳಿದ ಹಾಗೆ ಪ್ರತಾಪ್ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇದೆ. ಜೊತೆಗೆ ಸೆಲೆಬ್ರಿಟೀಸ್ಗಳು ಕೂಡ ಪ್ರತಾಪ್ ಅವರನ್ನ ಇಷ್ಟಪಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ Vijay raaghu ಅವರ ಮಗ ಶೌರ್ಯ ಇದ್ದಾರಲ್ಲ, ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಅದ್ಭುತವಾದಂಥ ವ್ಯಕ್ತಿ ಡ್ರೋನ್ ಪ್ರತಾಪ್ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಸೊ ನಿಜಕ್ಕೂ ಅವರ ಒಂದು ಆಟ ಚೆನ್ನಾಗಿದೆ. ಇದೇ ರೀತಿ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಿದ್ರೆ ಟಾಪ್ 5 ಲಿಸ್ಟ್ನಲ್ಲಿ ಅವರು ಖಂಡಿತವಾಗಿಯೂ ಕೂಡ ಇರ್ತಾರೆ ಅನ್ನುವಂಥ ಮಾತನ್ನ ಪ್ರತಿಯೊಬ್ಬರು ಕೂಡ ಇಂಟರ್ವ್ಯೂಗಳಲ್ಲಿ ತಿಳಿಸ್ತಾರೆ. ಅದೇ ರೀತಿ ಶೌರ್ಯ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಬಹಳಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ. ನಿನ್ನೆ ಒಂದು ತಾಯಿ ಬಂದೋದ್ರಲ್ಲ, ಬಹಳಷ್ಟು ಧೈರ್ಯವಾಗಿದ್ದಾರೆ. ಈಗ ಡ್ರೋನ್ ಪ್ರತಾಪ್ ಅವರು ಫಿನಾಲ್ಗೆ ಹೋಗೋದು ಖಂಡಿತ ಅಂತ ಹೇಳ್ಬೋದು. ಇವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಸದ್ಯಕ್ಕೆ ಈ ವಾರ ಸೇಫ್ ಆಗಿದ್ದಾರೆ, ಮುಂದಿನ ವಾರ ನೋಡಬೇಕು ಏನಾಗುತ್ತೆ. ಆಟ ವಿಚಾರ ಇನ್ಮೇಲೆ ಸೀರಿಯಸ್ ಆಗಿ ತಗೊಂಡು ಚೆನ್ನಾಗಿ ಆಟ ಆಡ್ತಾರೆ. ತಂದೆ ತಾಯಿಯನ್ನ 3 ವರ್ಷದ ಬಳಿಕ ಕರೆಕ್ಟಾಗಿ ನೋಡಿ ಭೇಟಿ ಆಗ್ತಿರೋದು ಎಲ್ಲರಿಗೂ ಕೂಡ ಖುಷಿ ತರಿಸಿದೆ. ಈ ಒಂದು ವೇದಿಕೆಯಲ್ಲಿ ಅಪ್ಪ ಮತ್ತು ಮಗ ತಾಯಿ ಎಲ್ಲರೂ ಕೂಡ ಒಂದಾಗಿದ್ದಾರೆ ಅಂತ ಶೌರ್ಯ ಕೂಡ ನಿನ್ನೆ ನೋಡಿ ಬಹಳಷ್ಟು ಭಾವುಕರಾದ್ರು. ಡ್ರೋನ್ ಪ್ರತಾಪ್ ಅವರಿಗೆ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಶೌರ್ಯ ಅವರು ಕೂಡ.